ನರೇಗಾ ವಿಚಾರದಲ್ಲಿ ರಾಜ್ಯ ಸರ್ಕಾರ ಸರಿಯಾಗಿ ನಡೆದುಕೊಂಡಿದೆ. ಸದನದಲ್ಲಿ ವಿಪಕ್ಷಗಳು ಆಕ್ಷೇಪಿಸಬಹುದು. ಮೋದಿಗೆ ಆರ್ಥಿಕ ಸಲಹೆಗಾರರನ್ನ ಮೌಂಟ್ ಎವರೆಸ್ಟ್ಗೆ ಕಳುಹಿಸುವುದು ಒಳ್ಳೆಯದು ಎಂದು ಮಾಜಿ ಸಚಿವ Kimmane Rathnakar ಆರೋಪಿಸಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತದಲ್ಲಿ ನೂರ ಮೂವತ್ತೇಳು ಕೋಟಿ ಜನಸಂಖ್ಯೆಯಲ್ಲಿ ಮೂವತ್ತೇಳು ಕೋಟಿ ಜನ ಹಸಿವಿನಿಂದ ಇದ್ದಾರೆ. ಸರ್ಕಾರಿ ನೌಕರರನ್ನಾಗಿ ಮಾಡಿ ಉದ್ಯೋಗ ಸೃಷ್ಟಿಸಬೇಕು ಎಂದು ಇಲ್ಲ. ಖಾಸಗಿ ಉದ್ಯೋಗ ಸೃಷ್ಟಿಗೆ ಹನ್ನೆರಡು ವರ್ಷದಲ್ಲಿ ಮೋದಿ ಸರ್ಕಾರ ಮಾಡಿದ್ದೇನು? ಮನರೇಗಾ ಸಾಮಾಜಿಕ ಕಾಳಜಿಯ ಕಾರ್ಯಕ್ರಮವಾಗಿದೆ. ನೂರ ತೊಂಬತ್ಮೂರು ದೇಶದಲ್ಲಿ ಈ ರೀತಿ ಕಾರ್ಯಕ್ರಮವಿಲ್ಲ. ಎರಡು ಲಕ್ಷಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯಿತಿಗಳಿವೆ. ಎರಡ್ ಸಾವಿರದ ನಾಲ್ಕರಿಂದ ಐದರಲ್ಲಿ ಎಪ್ಪತ್ತಾರು ಸಾವಿರ ಕೋಟಿ ಹಣವನ್ನ ಮನಮೋಹನ್ ಸಿಂಗ್ ಮೀಸಲು ಮಾಡಿದ್ರು. ಮಳಿಗೆ ಗ್ರಾಮ ಪಂಚಾಯಿತಿಗೆ ದೇಶದ ನಂಬರ್ ಒನ್ ಪ್ರಶಸ್ತಿ ಬಂದಿದೆ. ಶಾಲೆ ಕಾಂಪೌಂಡ್, ಕೆರೆ ಬದಿ ಕಟ್ಟುವುದು, ಹೊಳೆತ್ತುವುದು ಮೊದಲಾದುವುದು ಮನರೇಗಾದ ಕಾರ್ಯಕ್ರಮವಾಗಿದೆ. ಕಾರ್ಯಕ್ರಮಗಳು ಕಾನೂನುವಾಗಿ ಕೆಲಸವನ್ನ ಭಾರತ ಬಿಟ್ಟರೆ ಬೇರೆ ಯಾವ ದೇಶವಿಲ್ಲ ಎಂದರು. ಮನರೇಗಾದಲ್ಲಿ ಕೇಂದ್ರ ಸರ್ಕಾರ ಕೊಡುವ ಬಾಕಿ ಇದೆ. ಉದ್ಯೋಗ ಸೃಷ್ಟಿ ಮಾಡದಿದ್ದರೆ ಭಾರತ ಒಂದೇ ದೇಶವಾಗಿರಲು ಸಾಧ್ಯವಿಲ್ಲ. ಇದು ಅಧೋಗತಿಗೆ ಹೋಗುವ ಕೆಕಸವಾಗಿದೆ. ರಾಜ್ಯ ಸರ್ಕಾರ ಹಣ ಕೊಡಬೇಕು ಎಂಬ ಕಾರಣವೇನಿದೆ? ಮನರೇಗಾದಿಂದ ಗಾಂಧೀಜಿ ಹೆಸರು ಯಾಕೆ ತೆಗೆದರು ಎಂದು ಪ್ರಶ್ನಿಸಿದರು.
ಅದಕ್ಕಾಗಿ ಒಂದು ವಿಶೇಷ ಅಧಿವೇಶನ ಕರೆದಿರ್ತಕ್ಕಂಥದ್ದು ಒಂದು ಮೊದಲನೇದಾಗಿ. ಮತ್ತು ಅದನ್ನು ಡಿಬೇಟಿಗೆ ಈಗ ಅದನ್ನೇನು ಅದನ್ನ ಚ ವಿರೋಧ ಮಾಡಲಿ, ಅದನ್ನು ಸದನದಲ್ಲಿ ಯಾವ ಟೈಪ್ ವಿರೋಧ ಮಾಡ್ತಾರೆ ಹೇಳಿ, ಅವರಿಗೆ ಅವಕಾಶ ಇದೆ ವಿರೋಧ ಪಕ್ಷದವರಿಗೆ, ಅದನ್ನು ಮಾಡ್ಬೋದಲ್ಲ, ಅದು ಮಾಡ್ಬೋದು. ಯಾವ ಯಾವ ಟೈಪ್ ಅವ್ರಿಗೆ ಇದು ಯಾವ ಕಾರಣಕ್ಕಾಗಿ ನಾವು ವಿರೋಧ ಮಾಡ್ತೀವಿ ಅಂತ ಹೇಳ್ಬೋದು. ಅದನ್ನು ಆ ವಿಚಾರಧಾರೆಗೆ ಕರೆದಿರ್ತಕ್ಕಂಥದ್ದು. ನಾನು ಹೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಮನ್ರೇಗಾನ ಬಿ ಜೆ ಪಿಯವರು ಮೋದಿಯವರು ಅರ್ಥನೇ ಮಾಡ್ಕೊಂಡಿಲ್ವಾ, ಅಥವಾ ಅವರಿಗೆ ಯಾರು ಆರ್ಥಿಕ ತಜ್ಞರು ಯಾರಿದ್ದಾರೆ ಅವ್ರ ಜೊತೆಗೆ, ಅವ್ರನ್ನ ಸ್ವಲ್ಪ ಒಳಗೆ ಅವರು ಒಂದು ಒಂದು ಎಂಟು ವರ್ಷ ಒಳಗೆ ಕಳ್ಸೋದು ಒಳ್ಳೇದು. ಯಾರ್ದಾರು ಎಲ್ಲರೂ ಯಾವ್ದಾದ್ರು ಒಂದು ಮೌಂಟ್ ಎವರೆಸ್ಟಿಗೆ ಇಲ್ಲ. ಯಾಕೆಂದರೆ ನೀವು ಯೋಚನೆ ಮಾಡಿ, ಈ ದೇಶದಲ್ಲಿ ಮೂವತ್ತು ಕೋಟಿ ಜನ ಉದ್ಯೋಗ ಇಲ್ದಿದ್ದವರಿದ್ದಾರೆ, ಹಸಿವಿನಿಂದ ಜನ ಇದ್ದಾರೆ, ಹಸಿವಿನಿಂದ ಜನ ಇದ್ದಾರೆ. ಈಗ ಮೂವತ್ತು ಕೋಟಿ ಜನ ಹಸಿವಿನಿಂದ ಇರ್ತಕ್ಕಂಥವ್ರು ಇದ್ದಾರೆ ಅಂತಕ್ಕಂಥ ನಿಮ್ಮ ಇತ್ತೀಚಿನ ವರದಿಗಳೇ ಹೇಳ್ತಾ ಇದ್ದಾವೆ. ಭಾರತದಲ್ಲಿ ನೂರ ನಲವತ್ತೇಳು ಕೋಟಿ ಜನರಲ್ಲಿ ಮೂವತ್ತು ಕೋಟಿ ಜನ ಹಸಿವಿನಿಂದ ಇರ್ತಕ್ಕಂಥ ಜನ ಇದ್ದಾರೆ. ಉದ್ಯೋಗ ಸೃಷ್ಟಿ ಮಾಡಬೇಕು. ಉದ್ಯೋಗ ಸೃಷ್ಟಿ ಮಾಡೋದು ಅಂದರೆ ಯಾವ್ದು ರಾಜ್ಯ ಸರ್ಕಾರಗಳಾಗಲಿ ಅಥವಾ ಕೇಂದ್ರ ಸರ್ಕಾರ ಆಗಲಿ, ಯಾರ್ಯಾರಿಗೆ ಉದ್ಯೋಗ ಇಲ್ಲ ಅವ್ರನ್ನೆಲ್ಲ ಸರ್ಕಾರಿ ನೌಕರರು ಮಾಡೋಕ್ಕಾಗತ್ತಾ? ಈ ದೇಶ ನಡೆಸೋದು ಸರ್ಕಾರಿ ನೌಕರರಿಂದ ಮಾತ್ರ ಅಲ್ಲ. ಸರ್ಕಾರಿ ನೌಕರರು ಎಷ್ಟು ಜನ ಇದ್ದಾರೆ? ಸರ್ಕಾರಿ ನೌಕರರಿಂದ ಈ ದೇಶ ನಡೀತಾ ಇದೆಯಾ? ನೀವು ನಾವೆಲ್ಲ ಬದುಕ್ತಾ ಇರೋರು, ನಾವೇನು ಸರ್ಕಾರಿ ನೌಕರರಲ್ಲ. ಈ ಪೇಟೆಯಲ್ಲಿ ಅಂಗಡಿಲಿ ಓಡಾಡ್ಕೊಂಡು ಬರ್ತೀವಲ್ಲ, ವ್ಯಾಪಾರ ಮಾಡ್ಕೊಂಡು, ಅವರೆಲ್ಲ ಸರ್ಕಾರಿ ನೌಕರರ?
ಬೀದಿಲಿ ವ್ಯಾಪಾರ ಮಾಡೋನು ಎಲ್ಲರೂ ಕೂಡ ಬದುಕ್ತಾ ಇದ್ದಾನೆ. ಸರ್ಕಾರಿ ನೌಕರನ್ನ ನಮಗೆ ನೇಮಕ ಮಾಡೇ ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋದಿಲ್ಲ. ಆದರೆ ಸರ್ಕಾರಿ ನೌಕರಿ ಕೊಡದಾಗ ಕೊಡದೇ ಇರೋದಕ್ಕೆ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ಉದ್ಯೋಗ ಸೃಷ್ಟಿಗೆ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅನ್ನೋದನ್ನ ಹೇಳಬೇಕು ಮೋದಿ ಮತ್ತು ಅವರ ಆರ್ಥಿಕ ನೀತಿಯವರು. ಸೀತಾರಾಮ ನಿರ್ಮಲಾ ಸೀತಾರಾಮನ್ ಅವರು ಖಾಸಗಿ ಉದ್ಯೋಗವನ್ನು ನಿರ್ಮಾಣ ಮಾಡೋದಕ್ಕೆ ಏನು ಕಾರ್ಯಕ್ರಮ ಹಾಕೊಂಡಿದ್ದಾರೆ? ಈಗ ಹದಿನಾಲ್ಕು ಹನ್ನೆರಡು ವರ್ಷ ಆಗೋಗ್ಬಿಡ್ತಲ್ಲ, ಈಗ ಏನು ಕಾರ್ಯಕ್ರಮ ಕೊಟ್ಟಿದ್ದಾರೆ? ಏನು ಕಾರ್ಯಕ್ರಮ ಕೊಟ್ಟಿಲ್ಲ. ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು ಹನ್ನೆರಡು ವರ್ಷಕ್ಕೆ ಎರಡೆರಡು ಕೋಟಿ. ಅವ್ರು ಸರ್ಕಾರಿ ಉದ್ಯೋಗ ಕೊಡೋದು ಬೇಡ, ಖಾಸಗಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಆರ್ಥಿಕ ನೀತಿ ಏನಿದೆ? ಏನೂ ಇಲ್ಲ. ಈಗ ನನ್ನ ನನ್ನ ಸಮರ್ಥನೆ ಏನಿದೆ ಅಂತಂದರೆ, ಏನು ಮನ್ರೇಗಾ ಏನಿದೆ, ಮಹಾತ್ಮ ಗಾಂಧೀಜಿಯ ಕಾರ್ಯಕ್ರಮ ಏನಿದೆ, ಇದು ಆ್ಯಕ್ಚುಲಿ ಒಂದು ಸೋಷಲಿಸ್ಟ್ ಪ್ರೋಗ್ರಾಮ್. ಅದು it is a socialist programme. ಇಡೀ ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಕೂಡ ಒಂದು ಕಾರ್ಯಕ್ರಮವನ್ನು ಕಾಯ್ದೆ ಹೇಗೆ ಮಾಡಿರ್ತಕ್ಕಂಥ ದೇಶದಲ್ಲಿ ಈಗ ನೂರ ತೊಂಬತ್ತು ದೇಶಗಳಿದ್ದಾವೆ, ರೆಕಗ್ನೈಸ್ ಕಂಟ್ರೀಸ್ ತೊಂಬತ್ಮೂರು ದೇಶಗಳಿದ್ದಾವೆ. ರೆಕಗ್ನೈಸ್ ಕಂಟ್ರೀಸ್ ಒಳಗೆ ಈ ರೀತಿಯದೊಂದು ಕಾರ್ಯಕ್ರಮ ಇಲ್ಲ. ಈ ಕಾರ್ಯಕ್ರಮದಿಂದ ಏನು ಉದ್ಯೋಗ ಆಗ್ತಿತ್ತು, ಏನಾಗ್ತಾ ಇತ್ತು ಅಂತ ಹೇಳಿದರೆ, ಇವತ್ತು ಈ ಈ ಈ ದೇಶದಲ್ಲಿ ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಗ್ರಾಮ ಪಂಚಾಯತಿಗಳಿದ್ದಾವೆ. ನೀವು ಗೂಗಲಿಗೆ ಹೋಗಿ ನೋಡುತ್ತೆ, ಎರಡು ಇನ್ನೂ ಹೆಚ್ಚಿಗೆ ಇರ್ಬೋದು, ಎರಡು ಲಕ್ಷಕ್ಕಿಂತ ಒಂಬೈನೂರ ಇಪ್ಪತ್ನಾಲ್ಕು ಜಿಲ್ಲೆಗಳಿದ್ದಾವೆ ಈ ದೇಶದಲ್ಲಿ. ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಗ್ರಾಮ ಪಂಚಾಯತಿಗಳಿದ್ದಾವೆ. ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದರಲ್ಲಿ ಈ ಗ್ರಾಮ ಪಂಚಾಯತಿಗಳನ್ನು ಅಲ್ಲಿಗೆ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಯನ್ನ ಮೀಸಲಾತಿ ಮಾಡಿದರು ಮನಮೋಹನ್ ಸಿಂಗ್ ಅವರು. ಮೀಸಲಾತಿ ಅಂದರೆ ಹಣನ ಆ ಆ ಮನ್ರೇಗಾಕ್ಕೆ ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನ. ನಮ್ಮಲ್ಲಿ ಮೇಳಿಗೆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಐದರಿಂದ ಹತ್ತು ಕೋಟಿ ಖರ್ಚು ಮಾಡಿದ್ದಾರೆ. ಅದಕ್ಕೆ ನ್ಯಾಷನಲ್ ಅವಾರ್ಡ್ ಬಂತು. ಮೇಳಿಗೆ ಒಂದು ಗ್ರಾಮ ಪಂಚಾಯತಿನಲ್ಲಿ ಒಂದು ನ್ಯಾಷನಲ್ ಅವಾರ್ಡ್ ಬಂದಿದೆ. ಸಿ ಏನೇನು ಕಾರ್ಯಕ್ರಮ ಮಾಡ್ಬೋದು? ಸ್ಕೂಲ್ ಕಾಂಪೌಂಡ್ ಮಾಡ್ಬೋದು, ಸಭಾಭವನ ಮಾಡ್ಬೋದು, ಕಾಲು ಸೇತುವೆ ಮಾಡ್ಬೋದು, ರಸ್ತೆ ಫಾರ್ಮೇಷನ್ ಮಾಡ್ಬೋದು, ಕೆರೆ ಇಂಪ್ರೂವ್ ಮಾಡ್ಬೋದು. ಯಾರಿಂದ ಅದೆಲ್ಲ ಆಗುತ್ತೆ? ಇಲ್ಲಿರೋರು ಎಲ್ಲರೂ ನನ್ನ ಎದುರುಗಡೆ ಮಾಧ್ಯಮದ ಮಿತ್ರರಲ್ಲಿ ಇತ್ತೀಚಿನ ನೀವೆಲ್ಲರೂ ಚಿಕ್ಕವರು ಇದ್ದೀರಿ. ಸಿ ನನ್ನ ವಯಸ್ಸಿನಲ್ಲಿ ನಾನು ಚಿಕ್ಕವನಾಗಿದ್ದಾಗ ಹೇಗೆ ಮಾಡ್ತಿದ್ರು ಅಂದರೆ, ನಾನು ಒಬ್ಬ ಭೂಮಾಲೀಕನ ಮಗ. ನಾನು ನಮ್ಮನೆಗೆ ಕೆಲಸದವ್ರು ಕಡಿಮೆ ಆದ ತಕ್ಷಣ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ದುಡ್ಡು ಕೊಟ್ಬಿಡೋದು. ಮಗಳ ಮದುವೆಗ ಮಗನ ಮದುವೆಗ ಇಡೀ ಕುಟುಂಬ ನಮ್ಮ ಮನೇಲಿ ಕೆಲಸ ಮಾಡಬೇಕು. ಆ ಚಿಕ್ಕ ಹುಡುಗರು ನಮ್ಮ ಮನೆ ಕೆಲಸಕ್ಕೆ ಮನೆ ಕೆಲಸಕ್ಕೆ ಸ್ಕೂಲಿಗೆ ಹೋಗೋ ಪ್ರಶ್ನೆ ಏನಿಲ್ಲ. ಈ ರೀತಿಯ ವ್ಯವಸ್ಥೆ ಇತ್ತು. ಸಿ ಏನಾಗುತ್ತೆ, ಇವತ್ತು ಏನಾಗಿದೆ, ಏಳನೇ ಕ್ಲಾಸ್ ಓದ್ದವರು ಇದ್ದಾರೆ, ಕೆಲವರಿಗೆ ಜಮೀನಿದೆ, ಅವರಿಗೆ ವರ್ಷ ಇಡೀ ಊಟ ಹಾಕಲ್ಲ ಆ ಜಮೀನು. ಒಂದು ಎಕರೆ ಮೂವತ್ತು ಗಂಟೆ, ಇಪ್ಪತ್ತು ಗುಂಟೆ, ಐದು ಗುಂಟೆ, ಮೂರು ತಿಂಗಳಿಗೆ ಆಗಷ್ಟು ಸ್ವಂತ ಕೆಲಸ ಮಾಡ್ಕೋಬೋದು. ಉಳಿದ ದಿನ ಅವ್ರು ಬೇರೆ ಕೆಲಸ ಮಾಡಿ ಬದುಕಬೇಕು. ಅಂಥ ಸಂದರ್ಭದಲ್ಲಿ ಈ ಸಾಹುಕಾರರುಗಳು ಏನು ಮಾಡೋರು, ಈ ಬಡವರನ್ನ ಶೋಷಣೆ ಮಾಡ್ತಕ್ಕಂಥದ್ದು. ಅದು ಇವತ್ತು ಕೂಡ ಬಿಹಾರದಲ್ಲಿದೆ, ಅಸ್ಸಾಮಲ್ಲಿದೆ, ಒರಿಸ್ಸಾದಲ್ಲಿದೆ.